208ನೇ ಭೀಮಾ ಕೋರೆಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಾಸನದ ಪ್ರಜಾಸೌಧದ ಮುಂಭಾಗದಲ್ಲಿ ದಿನಾಂಕ 20.01.2026ನೇ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಏರ್ಪಡಿಸಲಾಗಿದೆ ಎಂದು ಹಾಸನದ ಹಿರಿಯ ದಲಿತ ಮುಖಂಡ ಎಚ್ಕೆ ಸಂದೇಶ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಂದೇಶ ಅವರು, ದೇಶಕ್ಕೆ ಸಂವಿಧಾನವನ್ನು ನೀಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂದು ಹೇಳಿದ್ದು, ಆದರೆ ಇಂದಿನ ನಮ್ಮ ಸ್ಥಿತಿಗತಿಗೆ ಇತಿಹಾಸದ ಕುರುಹುಗಳೇ ಅದನ್ನು ಹುಡುಕಿರಿ ಮತ್ತು ಕಳೆದುಕೊಂಡದ್ದನ್ನು ಪುನರ್ ನಿರ್ಮಾಣ ಮಾಡಲು ನಿಮಗೆ ಇತಿಹಾಸದ ಅರಿವು ಬೇಕು ಎಂಬ ಸಂದೇಶವನ್ನು ನೀಡಿದ್ದಾರೆ. ಅಂತ ಹುದುಗಿ ಹೋಗಿದ್ದ ನಮ್ಮ ಹಿರಿಯರ ತ್ಯಾಗ, ಬಲಿದಾನ, ಶೌರ್ಯದ ಇತಿಹಾಸದ ದಾಖಲೆಗಳಲ್ಲಿ ನಮಗೆ ಬ್ರಿಟಿಷರ ಆಡಳಿತದಲ್ಲಿ ನಮ್ಮ ಸಮುದಾಯದ ಮಹಾರ್ ಸೈನಿಕರು ಒಂದು ಯುದ್ಧವನ್ನು ಬ್ರಿಟಿಷರ ಪರವಾಗಿ ಗೆದ್ದುಕೊಡುವುದರ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಸುಮಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದ ನಮ್ಮ ಭಾರತೀಯ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ವರ್ಗ ಮತ್ತು ಹಿಂದುಳಿದ ಜಾತಿ ಬ್ರಿಟಿಷರು ಈ ಯುದ್ಧದ ಜಯದ ಕೊಡುಗೆಯಾಗಿ ಇಂಗ್ಲಿಷ್ ಶಿಕ್ಷಣವನ್ನು ಕೊಡಲು ಕಾನೂನು ರೂಪಿಸಿದರು. ಆ ಯುದ್ಧವೇ ಭೀಮಾ ಕೋರೆಗಾವ್ ಯುದ್ಧ. ಇದನ್ನು ಇತಿಹಾಸದ ಪಠ್ಯಪುಸ್ತಕದಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧವೆಂದು ದಾಖಲಿಸಲಾಗಿದೆ. ಮರಾಠ ರಾಜ ಛತ್ರಪತಿ ಶಿವಾಜಿಯು ತಮ್ಮ ಸೈನ್ಯದಲ್ಲಿ ಎಲ್ಲ ವರ್ಗದ ಜನರಿಗೂ ಸೈನ್ಯದಲ್ಲಿ ಕೆಲಸ ಮಾಡಲು ಅವಕಾಶ ಕಲ್ಪಿಸಿದ್ದರು. ಶಿವಾಜಿಯ ಮರಣದ ನಂತರ ಬ್ರಾಹ್ಮಣ ಪೇಶ್ವೆಗಳ ಆಳ್ವಿಕೆ ಮರಾಠ ಸಾಮ್ರಾಜ್ಯವನ್ನು ಒಳಪಟ್ಟಿತ್ತು. ಅಧಿಕಾರಕ್ಕೆ ಬಂದ ಪೇಶ್ವೆಗಳು ಶ್ರೇಣೀಕೃತ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಇವರಿಂದಾಗಿ ಮರಾಠ ಸೈನ್ಯದಿಂದ ಅಸ್ಪೃಶ್ಯರ ಮಹಾನ್ ಸೈನಿಕರನ್ನು ಹೊರಹಾಕಲಾಯಿತು. ಮರಾಠ ಸೈನ್ಯದಿಂದ ಹೊರಗಿದ್ದ ಮಹಾರ್ ಸೈನಿಕರನ್ನು ಬ್ರಿಟಿಷರು ತಮ್ಮ ಸೈನ್ಯಕ್ಕೆ ಕರೆದುಕೊಂಡು ಆಧುನಿಕ ಯುದ್ಧ ಕೌಶಲ್ಯವನ್ನು ಕಲ್ಪಿಸುವುದರ ಜೊತೆಗೆ ಮಹಾರ್ ರೆಜಿಮೆಂಟ್ ಎಂಬ ಒಂದು ತುಕಡಿಯನ್ನೇ ಸ್ಥಾಪಿಸಿದರು. ಈ ತುಕಡಿಯನ್ನೇ ಮರಾಠ ಎರಡನೇ ಬಾಜಿರಾಯನ ವಿರುದ್ಧ ಯುದ್ಧ ಮಾಡಲು ಸಜ್ಜುಗೊಳಿಸಿದಾಗ ವಿಚಲಿತಗೊಂಡ ಬ್ರಿಟಿಷ್ ಮಹಾರ್ ಸೈನಿಕರು ಪೇಶ್ವೆ ಎಷ್ಟಾದರೂ ನಮ್ಮವರೇ, ಬ್ರಿಟಿಷರು ಹೊರಗಿನಿಂದ ಬಂದವರು ಎಂಬ ಜಿಜ್ಞಾಸೆಗೆ ಒಳಗಾಗಿ ಪರವಿರುದ್ಧ ಚರ್ಚೆ ನಡೆದು ಪೇಶ್ವೆ ಪರವಾಗಿ ಯುದ್ಧ ಮಾಡಲು ನಿರ್ಧಾರ ಕೈಗೊಂಡರು. ರಹಸ್ಯವಾಗಿ ಸಿದ್ದನಾಯಕನ ಮೂಲಕ ಪೇಶ್ವೆಯನ್ನು ಭೇಟಿ ಮಾಡಿದರು. ಆದರೆ ಸನಾತನವಾದಿಯಾದ ಪೇಶ್ವೆಯು ಸಿದ್ದನಾಯಕನ ಬೇಡಿಕೆಯನ್ನು ತಿರಸ್ಕರಿಸಿ, ಯಾರು ಈ ಮಹಾರನ್ನು ಒಳಗೆ ಬಿಟ್ಟವರು, ಮೊದಲು ಈತನನ್ನು ಹೊರಗೆ ಕಳಿಸಿ ಎಂದು ಆಗ್ರಹಿಸಿದರು. ಸಿದ್ದನಾಯಕನು ನಿಂತಿದ್ದ ಸ್ಥಳವನ್ನು ಗೋಮೂತ್ರದಿಂದ ಶುದ್ಧೀಕರಿಸಿ ಅವರ ಭೇಟಿಯನ್ನು ಅವಮಾನಿಸಲಾಯಿತು. ಸಂಧಾನಕ್ಕಾಗಿ ಹೋಗಿದ್ದ ಸಿದ್ದನಾಯಕನು ನಡೆದ ಸಂಗತಿಯನ್ನು ಸಹಪಾಠಿಯೊಂದಿಗೆ ಸೈನಿಕರಿಗೆ ವಿವರಿಸಿದನು. ಇದರಿಂದ ಕುಪಿತಗೊಂಡ ಸೈನಿಕರು ಬಾಜಿರಾಯನ ವಿರುದ್ಧ ಯುದ್ಧಕ್ಕೆ ಸನ್ನದ್ಧರಾದರು. 1817 ಡಿಸೆಂಬರ್ 31ರಂದು ಪ್ರಾರಂಭವಾದ ಯುದ್ಧವು 1818 ಜನವರಿ 1ರಂದು ಒಂದೇ ದಿನದಲ್ಲಿ ಮುಕ್ತಾಯಗೊಂಡು ಬಾಜಿರಾಯನ ಸೈನ್ಯ ಸೋತು ಮಹಾರರ ಮುಂದೆ ಮಂಡಿಯೂರಿ ಶರಣಾಯಿತು. ಯುದ್ಧವನ್ನು ಗೆದ್ದುಕೊಟ್ಟ ಮಹಾರ್ ಸೈನಿಕರ ಪರಾಕ್ರಮವನ್ನು ಶಾಶ್ವತವಾಗಿ ಸ್ಮರಿಸಲು ಬ್ರಿಟಿಷ್ ಮಹಾರಾಣಿಯು ಈ ವಿಜಯದ ಸಂಕೇತವಾಗಿ ಯುದ್ಧ ಪ್ರಾರಂಭವಾದಾಗ ಮೊದಲ ಗುಂಡು ಬಿದ್ದ ಸ್ಥಳದಲ್ಲಿಯೇ 75 ಅಡಿ ಎತ್ತರದ ವಿಜಯ ಸ್ತಂಭವನ್ನು 1823ರಲ್ಲಿ ನಿರ್ಮಿಸಿ ಅದರ ಎರಡು ಬದಿಯಲ್ಲಿ ಯುದ್ಧ ಮಾಡಿದ 22 ಸೈನಿಕರ ಹೆಸರನ್ನು ಕೆತ್ತಿಸಿದರು. ಇಂತಹ ಐತಿಹಾಸಿಕ ಯುದ್ಧದ ಸ್ಮಾರಕ ಪುನಾದ ಭೀಮಾ ನದಿಯ ದಡದಲ್ಲಿರುವ ಕೊರೆಂಗವೆಂಬ ಗ್ರಾಮದಲ್ಲಿ ಅಚ್ಚಳಿಯದೆ ನಿಂತಿದೆ. ಆದರೆ ಈ ಐತಿಹಾಸಿಕ ಯುದ್ಧದ ಸ್ಮಾರಕದ ಬಗ್ಗೆ ಭಾರತದ ಯಾವುದೇ ಇತಿಹಾಸದ ಪುಸ್ತಕದಲ್ಲಿ ದಾಖಲಿಸದಿರುವುದು ದೊಡ್ಡ ದುರಂತ. ನಮಗೆ ಶಿಕ್ಷಣ ದೊರಕಲು ಈ ಇತಿಹಾಸ ಯುದ್ಧದ ವಿಜಯವೇ ಆಗಿದೆ. ಇದನ್ನು ಮುಂದಿನ ಪೀಳಿಗೆಗೆ ತಿಳಿಸುವ ಉದ್ದೇಶದಿಂದ ಯುದ್ಧ ನಡೆದ 208ನೇ ವರ್ಷದ ವಿಜಯೋತ್ಸವವನ್ನು ಪರಿಶಿಷ್ಟ ಸಮುದಾಯದ ಒಕ್ಕೂಟದ ಮೂಲಕ ನಡೆಸಲಾಗುತ್ತದೆ. ಎಲ್ಲ ಸಮುದಾಯದ ಜನರು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ಇಂಡಿಯಾ ದೇಶದಲ್ಲಿ they become a greatest millionaire of this country ಅನ್ನುವಂತ ನಾನು ಅನ್ನಿಸ್ಕೊಂಡಿದ್ದೀನಿ. ಆದರೆ ಅವರು ಯಾವುದನ್ನು ಕೂಡ ಸ್ವಂತಕ್ಕೆ ಬಳಸದೆ ಸಾರ್ವಜನಿಕ ಸ್ವತ್ತು ಅಂತೇಳಿ ಅವರು ತೀರ್ಮಾನ ಪ್ರತಿಜ್ಞೆ ಮಾಡಿ ಅದನ್ನೆಲ್ಲನೂ ಕೂಡ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮಹಾರಾಷ್ಟ್ರ ಸರ್ಕಾರದಲ್ಲಿ ಮ್ಯೂಸಿಯಂನಲ್ಲಿ ಪರ್ಮಿಷನ್ ತಗೊಂಡೋದ್ರೆ ಎಲ್ಲರೂ ನೋಡ್ಬೋದು ಅದನ್ನು. ಹಂಗಾಗಿ ಇವತ್ತು ಕೂಡ ಈ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಇವರು ಒಂದು ಪ್ರೆಸ್ಸನ್ನ ನಡೆಸ್ತಾರೆ.
ಇದೇ ಸಂದರ್ಭದಲ್ಲಿ ಭೀಮಾ ಕೋರೆಗಾವ್ ಆಚರಣಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಚ್ ಕೆ ಸಂದೇಶ್, ಸಂವಿಧಾನ ಓದು ಅಭಿಯಾನದ ಮುಖ್ಯಸ್ಥರಾದ ರಾಜು ಗೊರೂರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಆರ್ ಮಂಜುನಾಥ್ ಕುರುವಂಕ ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.